ಅರಮನೆಯ ಆವರಣದಲ್ಲಿ ನಿನ್ನೆ ಕಂಜನ್ ಮತ್ತು ಧನಂಜಯ್ ಆತಂಕವನ್ನು ಸೃಷ್ಟಿ ಮಾಡಿದ್ದು. ಯಾಕಂತಂದರೆ ಆಹಾರ ತಿನ್ನುವಂತಹ ಸಮಯದಲ್ಲಿ ಎರಡಕ್ಕೂ ಕೂಡ ಕಾದಾಟ ನಡೀತು. ಹಾಗಾಗಿ ಅರಮನೆಯ ಆವರಣದಿಂದ ಕಂಜನ್ ಆನೆ ಏನಿದೆ ಅದು ರಸ್ತೆಗೆ ಹೋಗಿದ್ದಂಥದ್ದು. ಸದ್ಯಕ್ಕೆ ಇವತ್ತು ಏನು ನೋಡ್ತಾ ಇದ್ದೀರಾ, ಕಂಜನ್ ಆನೆಯನ್ನು ಈತ ಶಾಂತ ಸ್ವಭಾವನಾಗಿ ಈತ ಅರಮನೆಯ ಆವರಣದಲ್ಲಿ ನಿಂತಿರುವಂಥದ್ದು. ಬೆಳ್ಳಂಬೆಳಗ್ಗೆ ತಾಲೀಮಿಗೂ ಕೂಡ ಶಾಂತ ಸ್ವಭಾವನಾಗಿ ತಾಲೀಮಿನಲ್ಲೂ ಕೂಡ ಭಾಗಿಯಾಗಿದ್ದ. ಅಂದರೆ ಧನಂಜಯ್ ಮತ್ತು ಕಂಜನ್ ಇಬ್ಬರೂ ಕೂಡ ಸ್ನೇಹಿತರು. ಇಲ್ಲಿ ಬರುವಂತಹ ಗಜಪಡೆಗಳು ಎಲ್ಲರೂ ಕೂಡ ಸ್ನೇಹಿತರಾಗಿರ್ತಾರೆ. ಆದರೆ ನಿನ್ನೆ ಅಂದರೆ ತಡರಾತ್ರಿ ಊಟಕ್ಕೆ ಅಂದರೆ ಆಹಾರ ಕೊಡುವಂತಹ ಸಮಯದಲ್ಲಿ ಏನೋ ಒಂದು ಆಕಸ್ಮಿಕವಾಗಿ ಎರಡೂ ಕೂಡ ಗುದ್ದಾಟಕ್ಕೆ ಇಳಿಯುತ್ತೆ. ಅಂತಂದರೆ ಸಣ್ಣದಾಗಿ ಜಗಳವೂ ಕೂಡ ಶುರುವಾಗುತ್ತೆ. ಹಾಗಾಗಿ ಕಂಜನ್ ಆನೆಯನ್ನು ಧನಂಜಯ್ ಆನೆ ಅಟ್ಟಿಸ್ಕೊಂಡು ಅರಮನೆಯ ಆವರಣದಿಂದ ಹೊರಗೆ ಕಳಿಸುವಂತಹ ಕೆಲಸಕ್ಕೆ ಧನಂಜಯ್ ಮುಂದಾಗ್ತಾನೆ. ಸದ್ಯಕ್ಕೆ ಎಲ್ಲವನ್ನೂ ಕೂಡ ಪರಿಶೀಲನೆಯನ್ನು ಮಾಡಲಾಗಿದೆ ಅರಣ್ಯ ಇಲಾಖೆ. ಈಗಾಗಲೇ ಅರಣ್ಯ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು ಅಂತ ಏನು ಆತಂಕ ಪಡುವಂತಹ ವಿಷಯ ಏನಲ್ಲ, ಇದು ಆನೆಗಳಲ್ಲಿ ಸಾಮಾನ್ಯವಾಗಿದ್ದಂಥದ್ದು. ಪ್ರತಿ ವರ್ಷವೂ ಕೂಡ ಆನೆಗಳು ಬಂದುವಾಗ ಒಂದು ಗಂಡು ಆನೆ ಮತ್ತೊಂದು ಗಂಡು ಆನೆಗೆ ಒಂದು ರೀತಿ ಕೀಟಲೆಯನ್ನು ಮಾಡಿಕೊಂಡು ಈ ರೀತಿ ಮಾಡೋದು ಸರ್ವೇ ಸಾಮಾನ್ಯ. ಹಾಗಾಗಿ ಈ ಬಾರಿಯೂ ಕೂಡ ಕಂಜನ್ ಮತ್ತು ಧನಂಜಯ್ ಎರಡು ಆನೆಗಳು ಕೂಡ ಏನು ಫ್ರೆಂಡ್ಲಿಯಾಗಿ ಇರ್ತಿದ್ದೋ. ಆದರೆ ಎಲ್ಲೋ ಒಂದು ಕಡೆ ಅಂದರೆ ನಿನ್ನೆ ತಡರಾತ್ರಿ ಆಹಾರ ಕೊಡುವಂತಹ ಸಮಯದಲ್ಲಿ ಈಗ ಈ ರೀತಿಯ ಒಂದು ಘಟನೆ ನಡೆದಿರುವಂಥದ್ದು ಅನ್ನೋದು ಕೂಡ ಅರಣ್ಯ ಇಲಾಖೆ ಹೇಳ್ತಿರುವಂಥದ್ದು. ಸದ್ಯಕ್ಕೆ ಕಂಜನ್ ಆನೆ ಏನಿದೆ ಅದು ಶಾಂತ ಸ್ವಭಾವವಾಗಿ ಅಂದರೆ ಕಳೆದ ಬಾರಿ ಬಂದಿರುವಂತಹ ಆನೆ ಕಳೆದ ಬಾರಿ ದಸರಾದಲ್ಲಿ ಪಾಲ್ಗೊಂಡಿದ್ದಾನೆ, ಎಲ್ಲರ ಜನಮನವನ್ನು ಕೂಡ ಮೆಚ್ಚಿಕೊಂಡಿದ್ದಾನೆ. ಹಾಗಾಗಿ ಯಾವುದೇ ಆತಂಕ ಪಡುವಂತಹ ವಿಷಯ ಏನಲ್ಲ, ಕಂಜನ್ ದಸರಾದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸ್ತಾನೆ ಅನ್ನೋದು ಕೂಡ ಸಾಕಷ್ಟು ಅರಣ್ಯ ಇಲಾಖೆಯವರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಏನು ಧನಂಜಯ್ ಮತ್ತು ಕಂಜನ್ ಏನು ಈಗ ಒಂದೇ ಶೆಡ್ನಲ್ಲಿ ಇರುವಂಥದ್ದು. ಸದ್ಯಕ್ಕೆ ಅಂದರೆ ಅಕ್ಕಪಕ್ಕ ಇರ್ತಿದ್ದಂತಹ ಆನೆಗಳನ್ನ ಸ್ವಲ್ಪ ದೂರ ಮಾಡಿರುವಂಥದ್ದು. ಸದ್ಯಕ್ಕೆ ಅಲ್ಲಿ ನಿಂತಿರುವಂತಹ ಧನಂಜಯ್ ಆ ಕಡೆ ನಿಂತಿದ್ರೆ ಕಂಜನ್ ಈ ಕಡೆ ನಿಂತಿರುವಂಥದ್ದು. ಇನ್ನು ಎರಡು ಒಂದೇ ಅಂದರೆ ಹಾಸನ ಜಿಲ್ಲೆಯ ಯಸಳೂರು ಬಳಿ ಅರಣ್ಯ ವ್ಯಾಪ್ತಿ ಬಳಿ ಎರಡನ್ನೂ ಕೂಡ ಇಲ್ಲಿ ಕ್ಯಾಪ್ಚರ್ ಮಾಡಿರುವಂಥದ್ದು. ಎರಡು ಕೂಡ ಒಂದೇ ಕ್ಯಾಂಪ್ನ ಆನೆಗಳಾಗಿರುವಂಥದ್ದು. ಎರಡಕ್ಕೂ ಕೂಡ ಅಂದರೆ ಎರಡೂ ಕೂಡ ಸ್ನೇಹಿತರಾಗಿ ಬೆಳೆದು ಬಂದಿರುವಂಥದ್ದು. ಸದ್ಯಕ್ಕೆ ಆತಂಕ ಪಡುವಂತಹ ವಿಷಯ ಏನಲ್ಲ, ಈ ಒಂದು ನಡೆದಿರುವಂತಹ ಘಟನೆಗಳಿಂದ ನಾವು ಕೂಡ ಇನ್ನೂ ಒಂದಷ್ಟು ಎಚ್ಚೆತ್ಕೊಳ್ತೀವಿ. ಅಂದರೆ ಆಹಾರ ಕೊಡುವಂತಹ ಸಮಯದಲ್ಲಿ ಆನೆಗಳ ಮೇಲೆ ಮಾವುತರನ್ನು ಇಳಿಸಿ ಇಟ್ಟು ಏನು ಆಹಾರವನ್ನು ಕೊಡುವಂತಹ ಸಮಯದಲ್ಲಿ ಸುರಕ್ಷತೆಯನ್ನು ಕಾಯ್ದುಕೊಳ್ತೀವಿ ಅನ್ನೋದನ್ನು ಕೂಡ ಇಲ್ಲಿ ಏನು ಅರಣ್ಯ ಅಧಿಕಾರಿಗಳು ಹೇಳ್ತಾ ಇರುವಂತಹದ್ದು. ಸದ್ಯಕ್ಕೆ ಯಾವುದೇ ಆತಂಕವಿಲ್ಲದೆ ಈಗಾಗಲೇ ಏನು ಬೆಳ್ಳಂಬೆಳಗ್ಗೆಯೂ ಕೂಡ ತಾಲೀಮಿಗೆ ಭಾಗಿಯಾಗಿ ಧನಂಜಯ್ ಮತ್ತು ಕಂಜನ್ ಕೂಡ ಏನು ರಾಜಬೀದಿಗಳಲ್ಲಿ ತಾಲೀಮನ್ನು ಮಾಡಿ ಈಗಷ್ಟೇ ಬಂದು ಅರಮನೆಯ ಆವರಣದಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿ ನಿಂತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.